ನಮ್ಮ ಮುಂದಿನ ಪೀಳಿಗೆಗೆ ಸಿಕ್ಕಂಥ ಕೊಡುಗೆ. ಇವತ್ತು ನಾಟಕ ಇವತ್ತು ಗುಲ್ಬರ್ಗಾದಿಂದ ಬಂದ ನಮ್ಮ ಕೃಷ್ಣ, ಪ್ರಕಾಶ್, ಮಹಾದೇವ್ ಎಲ್ಲರೂ ಇದ್ದಾರೆ. ನನ್ನ ನಾಯಕರು ಭಾಳ ಜನ ಎಲ್ಲರ ಹೆಸರು ಒಂದು ಸತ್ಯ ಕೋಟಿ ಸರ್ ಹೇಳಿದಂಗೆ ಹುಬ್ಬಳ್ಳಿ ಸಮಾವೇಶ ಮಾಡಿದ,
ಬಾಯ್ ಮಾಡಬೇಡಿ ದಯವಿಟ್ಟು.
ಹುಬ್ಬಳ್ಳಿ ಸಮಾವೇಶ ಮಾಡಿದಾಗ ಅದ್ರೊಳಗೆ ಯಾರ್ಯಾರು ಭಾಗವಹಿಸಿದ್ದೀರಿ ಅವ್ರು ಒಬ್ಬರಿಗೆ ಟಿಕೆಟ್ ಇಲ್ಲ.
ಬಂದ್ ಮಾಡಿ,
ತಿಮ್ಮಾಪುರ ಟಿಕೆಟ್ ತಪ್ಪ,
ಫ್ಯಾನ್ ಬಂದ್ ಮಾಡಿ.
ಕಳ್ಕೋಡ್ ಹನುಮಂತಪ್ಪ ಟಿಕೆಟ್ ತಪ್ಪ, ಹಾಲರ್ಗೆ ಟಿಕೆಟ್.
ಸೌಂಡ್ ಯಾವ್ದೈತಿ?
ಕೋಟಿ ಸಾಹೇಬರಿಗೆ ಟಿಕೆಟ್ ತಪ್ಪಿದ್ದು ಒಂದಾದರೆ ಚುನಾವಣೆಗಳಲ್ಲಿ ಅನುಭವಿಸಿದಂಥದ್ದು ಇನ್ನೊಂದು ಸತ್ಯ. ಮಾದಿಗರ ಪರವಾಗಿ ಅಂತ ಕೆಲವು ಕಮ್ಯುನಿಟಿಯವ್ರು ನನಗೆ ಗೊತ್ತು. ಹಂಗಾಗಿ ನಾವು 13 ಇಲೆಕ್ಷನ್ ಸೋಲ್ತಕ್ಕಂಥದ್ದು. ಯಾವುದೇ ಒಬ್ಬ ವ್ಯಕ್ತಿ ಅಧಿಕಾರಕ್ಕಾಗಿರ್ಬೇಕಾ ಅಥವಾ ನ್ಯಾಯದ ಪರವಾಗಿರ್ಬೇಕಾ ಅಂತಕ್ಕಂಥ ಚೂಸ್ ಬಂದಾಗ, ಆಯ್ಕೆ ಬಂದಾಗ ಯಾರ ಪರವಾಗಿ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಇರ್ಬೇಕಂದ್ರೆ ನ್ಯಾಯದ ಪರವಾಗಿರ್ಬೇಕೇ ವಿನ ಅಧಿಕಾರದ ಪರವಾಗಿರ್ಬೇಕು. ಅದಕ್ಕೆ ಬಹಳ ಜನ ಹೋರಾಟ ಮಾಡಿದ್ರು. ಬರೀ ನಾನು ನೀನು, ಬಹಳ ಜನ ನನ್ನ ಸಮಾಜದ ಯುವಕರು ಹೋರಾಟ ಮಾಡಿದ್ರು. ಕೆಲವು ಪಕ್ಷದವ್ರು ಸ್ವತಂತ್ರವಾಗಿ ಮಾಡ್ಬೇಕಂತೇಳಿ ಪ್ರಯತ್ನ ಮಾಡಿದವರು. ನಾನು ಎಲ್ಲರನ್ನೂ ದೂಷಿಸ್ಲಿಕ್ಕೆ ಹೋಗೋದಿಲ್ಲ. ಆದರೆ ಕಷ್ಟಪಟ್ಟಂಥದ್ದು 30-35 ವರ್ಷ. 79ರಲ್ಲಿ ನಾನು SSLC pass ಆದೆ. ಡಿಪ್ಲೊಮಾ ಅರ್ಜಿ ಹಾಕಿದ್ರೆ ಇಡೀ ಬಾಗಲಕೋಟೆಗೆ ನಂದೇ ಫಸ್ಟ್ ಇತ್ತು. ದೇವರಾಜ್ ಅರಸು ಅವರು ಇನ್ನರ್ ರಿಸರ್ವೇಷನ್ ಅವ್ರು ಕೆಲವು ಮಂದಿ ಸೇರಿಸ್ತಾರೆ. ಮಾರನೇ ವರ್ಷ ಹಾಕಿದರೆ ನನಗೆ ಅಪ್ಲಿಕೇಶನ್ನಾಗೆ ಇಂಟ್ರ್ಯೂ ಕಾರ್ಡ್ಗೆ ಬರಲಿಲ್ಲ. ನಾವು ದುಡ್ಡು 79ರಿಂದ ಇಲ್ಲಿವರೆಗೆ ನಮಗಾದಂಥ ನೋವುಗಳು ನಮ್ಮ ಸಮಾಜಕ್ಕಾದಂಥ ಎಷ್ಟಿರಬಾರ್ದು, ಎಷ್ಟಿರಬಾರ್ದು. ಅವತ್ತು ನಾ ಡಿಪ್ಲೊಮಾ ಪಾಸಾಗಿ ಇಂಜಿನಿಯರ್ ಆಗ್ತಿದ್ದೆ MLCಲಿ. ಮೊದಲು ಹೋಗಲಿಲ್ಲ ನಾನು. ಏನಂದರು, ಈ ಸಿಕ್ಕಾಪಟ್ಟೆ ಖರ್ಚಾಕೈತೆ ನೋಡಂದ್ರೆ ನಾನು ಹಾಸ್ಟೆಲ್ಗೆ ಹೋದಾಗ ಅಲ್ಲಿ ಹುಡುಗರು ಕೇಳಿದೆ, ಏನು ಖರ್ಚಿಲ್ಲ ಅಂದರೆ ಈ ಸಲ ಹೋಗ್ಬಿಡೋದು ಮತ್ತೆ ಅರ್ಜಿ ಹಾಕಿದರೆ ನನಗೆ ಇಂಟ್ರ್ಯೂ ಸತ ಬರಲಿಲ್ಲ. ಯಾಕಂದರೆ ಬೇರೆದವರಲ್ಲಿ ಸೇರ್ಪಡೆ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ನನ್ನಂಗೆ ಎಷ್ಟು ಜನ ಸಫರ್ ಆಗಿ ಸಫರ್.
ಅದಕ್ಕೆ ನಾವು ಚುನಾವಣೆ ಟೈಮ್ದಲ್ಲಿ ನಮ್ಮ ಕೃಷ್ಣವ್ರು ಹೇಳ್ದಂಗೆ ಅಂತಾನೆ ಬೆಂಗಳೂರು ನಾವು ಯಾವುದು ಪೊಲಿಟಿಕಲ್ ಮಾತಾಡೋಕೆ ಹೋಗಿಲ್ಲ. ಅವ್ರು ಎಲ್ಲರೂ ಹೋರಾಟ ಮಾಡೋಕ್ಕೆ ನನ್ನ ಹತ್ರ ಬಂದರು, ಮಾಡಿರ್ಬಾರ್ದು. ಎಸ್.ಎಂ. ಕೃಷ್ಣರೆಲ್ಲ ನೀನು ಜಿಲ್ಲಾ ಮಂತ್ರಿ ಇದೆಯಾ, ನಿನ್ನ ಸಮಯದಲ್ಲಿ ನೀನು ವಿರೋಧ ಮಾಡಿದ್ರೆ ಹೆಂಗೆ ಯಾಕೆ? ಇಲ್ಲ ಬರೀ ಸರ್ ಅಂದಿಟ್ಟ ಅಂತೇಳಿ ಒಳಗೆ ಕರ್ಕೊಂಡು ಹೋಗಿ ಜಾಣತನದಿಂದ ಅವತ್ತು ನಾವು ಕಮಿಷನ್ ಮಾಡಿಸಿ ಹೊರಗೆ ಬಂದು ಇವ್ರಿಗಿಲ್ಲ, ಇಲ್ಲಿ ಅನೌನ್ಸ್ ಮಾಡೋದಿಲ್ಲ, ಹೋಗಿ ಬೆಂಗಳೂರು ಅನೌನ್ಸ್ ಮಾಡ್ತೀನಿ. ಅಲ್ಲಿ ಹೋಗಿ ಅನೌನ್ಸ್ ನಾವು ಕಮಿಷನ್ ಯಾವಾಗ ನಾವು ಚಾಲೂ ಮಾಡಿದ್ದೀವೋ ಅಲ್ಲಿಗೆ ಇದ್ರ ರೂಪ ಚಾಲೂ ಆಯ್ತು. ಅಲ್ಲಿ ತನಕ ಹ್ಯಾಪಿ ಇದ್ದಾರೆ, ನಾವು ಕಮಿಷನ್ ಆಗಿರಲಿಲ್ಲ ಅಂದ್ರೆ ಇದ್ರ ಬಗ್ಗೆ ಏನು ಮಾತಾಡ್ತಾರೆ? ಮಾತಾಡೋಕ್ಕಾಗ್ತಿದ್ದಿಲ್ಲ ಏನು ಆಗ್ತಿತ್ತು.
ಒಂದು ವೇದಿಕೆ ಸ್ಟಾರ್ಟ್ ಆತ.
ಅಲ್ಲಿ ವೇದಿಕೆ ಪ್ರಾರಂಭ ಆದದ್ದು ಬಾಗಲಕೋಟೆ ಜಿಲ್ಲೆ, ಮತ್ತೆ ಹೊಳ್ಳಿ ಸಿಕ್ಕುದು ಬಾಗಲಕೋಟೆ ಜಿಲ್ಲೆಗೆ.
ಬಾಗಲಕೋಟೆ ಜಿಲ್ಲೆ.
ಪ್ರಥಮತ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಯುವಕ ಮಿತ್ರರು ನಾನು ವಿಶೇಷವಾದ ಅಭಿನಂದನೆ ಹೇಳ್ತೀನಿ. ಭಾಳ ಅವತ್ತು ನಾವು ಹೋರಾಟಕ್ಕೆ ಒಂದು ಅಣಿ ಆದ್ರು ನಾವು. ಆ ಸಿಚುವೇಶನ್ ಉಪಯೋಗ ಮಾಡ್ಕೊಂಡೆ ನಾನು. ಜನಾರ್ದನ್ ಪೂಜಾರಿ ಅವ್ರು ಬಂದರು, ಏನಿದು ನೀನು ಮಂತ್ರಿ ಇಲ್ಲ, ಯಾರು ಹಿಂಗೆ ಮಾಡ್ತಿರಲ್ಲ, ಕಿತ್ತಾಕ್ತೀನಿ ಅಂತ. ಕಿತ್ತಾಕಲ್ರಿ ಸಾಹೇಬ್ರೆ, ನ್ಯಾಯಯುತವಾಗಿ ಅವ್ರು ಕೇಳ್ತಾರೆ, ಕೊಟ್ಟು ಕಮಿಷನ್ ಮಾಡೋಣ ಮುಂದೆ ನೋಡೋಣ ಅಂತೇಳಿ ಅವ್ರಿಗೆ ಹೇಳಿದ್ದೆ ನಾನು. ಅದಕ್ಕೆ ಅವತ್ತು ಕಮಿಷನ್ ಆಯಿತು.
ಅವಾಗ ಸಾಹೇಬ್ರ ನಮಗೆ ರೊಕ್ಕ ಕೊಟ್ಟರು.
ಖರ್ಚಿಗೆ ಅಡ್ಡಾಡಕ.
ಕಮಿಷನ್ ಅವಾಗ ಅಪಾಯಿಂಟ್ ಆಯಿತು.
ಹೌದು.
ಹಾಗೆ ಇವತ್ತಿನವರೆಗೆ ಇಲ್ಲಿ ತನಕ ಹೋರಾಟ ಬಂತು. ಎಲ್ಲೆಲ್ಲಿ ಆಯಿತು ಅಂತಕ್ಕಂಥದ್ದನ್ನು ಹೇಳಬೇಕಾದ್ರೆ ಕೆಲವರು ಜನ ಪಾಪ ಬರಗಾಲಲ್ಲೇ ನಡ್ಕೋತ ಹೋದ್ರು. ಇವತ್ತು ಆ ರವಿ ಹೊಸಮನಿಲ್ಲ ಪಾಪ ತೀರ್ಕೊಂಡು ಹೋಗ್ಯಾರ.
ಇಲ್ಲ ಸರ್, ಬೆಂಗಳೂರ್ದಾಗ.
ಪಾಪ ಭಾಳ ಒಂದು ಹೋರಾಟಗಾರ ಹುಡುಗ ಅವನಿಗೆ ಇವತ್ತು ನಾವು ಅಭಿನಂದನೆ ಹೇಳ್ಬೇಕು. ಸಮಾಜ ಪರವಾಗಿ ತುಂಬ ಕಾಳಜಿ ಇಟ್ಕೊಂಡು.
ಸಮಾಜ
ಹೀಗೆ ಏನೇನಾಯಿತು, ಕಮಿಷನ್ ಆದ ನಂತರ ಏನಾಯಿತು, ಬೆಳಗಾವಿಗೆ ನಮ್ಮವರೆಲ್ಲರೂ, ನಮ್ಮ ಮಧ್ಯಾಹ್ನ ಇಲ್ಲೇ ಇದ್ದೆ ಸರ್, ನಾನು ಅವಾಗೇನು ಇದ್ದಿದ್ದಿಲ್ಲ. ನನಗೆ 3 ಗಂಟೆ 4 ಗಂಟೆಗೆ ನನಗೆ ಅದು ಸುದ್ದಿ ಬಂತು.
ಗಂಟ್ನೂರಾಗ ಇದ್ದೀವಿ ಸರ್. ಗಂಟ್ನೂರಾಗ ಇದ್ದೀವಿ ಸರ್ ನಾವು.
ಗಂಟ್ನೂರಲ್ಲಿ
ಊಟ ಮಾಡಕತ್ತಿದ್ವಿ. ಗಣಪತಿ ಮುಖ ಫೋನ್ ಮಾಡಿದ್ರು, ಲಾಠಿ ಚಾರ್ಜ್ ಆತು ನಮ್ಮ ಮ್ಯಾಲೆ ಸರ್ ಅಂತೇಳಿ.
ಆವಾಗ ನಾನು ಒಳಗೆ ಹೋದರೆ ಪಾಪ ನಮ್ಮ ಜಿಲ್ಲಾ ಎಲ್ಲೆಲ್ಲಿ ಕೆಲವು ದವಾಖಾನೆಗೆ ಹೋದ್ರು.
ಗುಡ್ಡ ಪಡ್ಡ ಎಲ್ಲ ತಿತ್ತ
ಆವಾಗ ನಾನು ಸಿದ್ದರಾಮಯ್ಯನ ಕಮಿಷನ್ನ ಕರ್ಕೊಂಡು ಅಣ್ಣ ಅಲ್ಲಿನೂ ದವಾಖಾನೆ ಕರ್ಕೊಂಡು
ಕರ್ಕೊಂಡು ಹೋಗಿಲ್ಲ ಸರ್, ದವಾಖಾನೆ ಎಲ್ಲ ಹೋಗಿವಿ ಸರ್.
ಆವತ್ತಿನ ಪರಿಸ್ಥಿತಿ ನೋಡಬಾರ್ದು. ಆವತ್ತಿನ ಹೋರಾಟದಲ್ಲಿ ಎಷ್ಟೋ ಜನ ಈಗ ಮತ್ತೆ ತೀರಿ ಹೋದ್ರು. ಬೆಂಗಳೂರು ಹುಡುಗರಿಗೆ ಬೆಂಗಳೂರು ದವಾಖಾನೆಗೆ ಪಾಪ ಹೆಸರೇನೋ ಮರ್ತೋಗಿತ್ತು ನನಗೆ.
ವಿಠಲ್ ರೀ, ವಿಠಲ್ ಮಗ.
ನಮ್ಮ ಲೋಕಾಪುರ ಬೆಂಗಳೂರು ಹುಡುಗರು
ಶಿರೋಳ್ದಾಗ ಒಂದು ಇಬ್ಬರು ಸರ್, ಕೈಯ ಕಾಲ ಮುರ್ಕೊಂಡಾರ.
ಬೆಂಗಳೂರು ಅವರು ಅವ್ರು ಮುಧೋಳದಾಗ ಏರಿಯಾನವ್ರು ಸರ್ ಇಲ್ಲಿ.
ಕೈಯ ಕಾಲ ನಾನು ರಾತ್ರಿ ಹೋದಾಗ ಪಾಪ ಎಲ್ಲರೂ ಪೊಲೀಸ್ ಹಿಡ್ಕೊಂಡು ಕೂತು ಗಲಾಟೆ ಮಾಡಿ ಮಾಡಿ ಎಲ್ಲರನ್ನು ಹೊರಗೆ ಹಾಕ್ಸಿ
ಬೆಳಗ್ಗೆ 4 5 ಗಂಟೆ.
ಬೆಳಗ್ಗೆ 4-5 ಗಂಟೆಗೆ ಮನೆಗೆ ಬಂದೆ.
5 ಗಂಟೆಗೆ ಹೊರಗೆ ಬರ್ಬೇಕಾದ್ರೆ.
ಅಲ್ಲಿ ಯಾರ್ಯಾರು ಹೊಡೆತ ತಿಂದಿದ್ದಾರೆ ಅವ್ರಿಗೆ ನಾನು ಇವತ್ತು ಅಭಿನಂದನೆ ಹೇಳ್ತೀನಿ. ನಿಮ್ಮ ಪರಿಶ್ರಮ, ನಿಮ್ಮ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿದೆಪ್ಪ ಅಂತಕ್ಕಂಥ ಒಂದು ಖುಷಿಯ ಮಾತುಗಳನ್ನು. ಮುಂದೆ ಏನಾಯಿತು, ಒಮ್ಮೆ ಬೆಳಗಾವಿಯಲ್ಲಿ ಸೆಷನ್ದಲ್ಲಿ ನಾನು ಕೌನ್ಸಿಲಲ್ಲಿನೂ ಮಾತಾಡಿದೆ.
ಮಾತಾಡಿ ಮಾನ್ಯ ಅಧಿವೇಶನ.
ಮುಂದೆ ಅಧಿವೇಶನದಾಗ ಒಂದು ಸಭೆ ಪ್ರಾರಂಭ ಆಯಿತು. ಅಲ್ಲಿ ಎಲ್ಲ ಪಕ್ಷದವ್ರು ನಾನು ಕರೆದಿದ್ರು. ಅವತ್ತು ನಾನು ಹೇಳಿದ್ದೆ, ಮಾಡೇ ಮಾಡ್ತೀನಿ, ನನ್ನ ಸಮಾಜಕ್ಕೆ ನ್ಯಾಯ ಕೊಟ್ಟೇ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಅವತ್ತು
ಯಾವಾಗಲೂ ಈ ಮಾತು ಹೇಳ್ಕೊತ ಬಂದೀರಿ ಯಾವಾಗಲೂ.
ನಾನು ಮಾಡೇ ಮಾಡ್ತೀನಿ, ನ್ಯಾಯ ಕೊಟ್ಟೇ ಕೊಡ್ತೀನಿ ಅಂತಕ್ಕಂಥ ಮಾತನ್ನು. ಕೆಲವರು ಅದನ್ನು ಅಪಹಾಸ್ಯ ಮಾಡಿದರು, ಕೆಲವರು ಆಗತ್ತೆ ಬಿಡು ಅಂತಂದರು. ಆ ನಂತರ ಹುಬ್ಬಳ್ಳಿ ಸಮಾವೇಶ ನಾನು ಆಗ್ತಾನೆ MLC ಆಗಿ ಒಂದು ತಿಂಗಳಾಗಿತ್ತು.
ಹೌದು.
KH Muniyappa ಅವರು ಬಳ್ಳಾರಿಗೆ ಬಂದಿದ್ರು ಅವಾಗ. ನೋಡಿ, ನೀವು ಮಾಡ್ತೀನಿ ಮಾಡ್ತೀನಿ ಅಂತೀರಿ, ಸಮಾವೇಶ ಮಾಡೋಕ್ಕಾಗಲ್ದು, ನಾನು ಪರ್ಮಿಷನ್ ಕೊಟ್ಬಿಡಿ, ನಾನು ಮಾಡ್ತೀನಿ ಅಂತ. ಆ ಬಳ್ಳಾರಿಯಲ್ಲಿ ನಾನು ಹೇಳಿದೆ, ಅಲ್ಲಿನ ಡೇಟು ಅನೌನ್ಸ್ ಮಾಡಿದೆ. ಡಿಸೆಂಬರ್ 11ರಂದು ನಾವು ಸಮಾವೇಶ ಮಾಡಿದ್ವಿ,
ಇದು ಲಕ್ಷಾಂತರ ಜನ.
ಹುಬ್ಬಳ್ಳಿಯೊಳಗೆ ಸಮಾವೇಶ ಮಾಡಿದ್ವಿ. ಆದರೆ ನಾನು ಬೀದರಿಂದ ಅದನ್ನು ಪ್ರಾರಂಭ ಮಾಡಿ ಒಟ್ಟು ಜಿಲ್ಲೆಗಳಿಗೆ ಹೋಗೋಕ್ಕಾಗಲಿಲ್ಲ. ನನ್ನ ಸಮಾಜಕ್ಕೆ ಒಂದು ಮಾತನ್ನು ಹೇಳಿದೆ ನಾನು, ನಿಮ್ಗೆ ನಾನು ನೀರು ಕೊಡಂಗಿಲ್ಲ, ಊಟ ಕೊಡಂಗಿಲ್ಲ, ಗಾಡಿ ಕೊಡಂಗಿಲ್ಲ, ನೀವು ಬರ್ಬೇಕಂತ ಹೇಳಿದೆ ನಾನು. ಲಕ್ಷೋಪ ಲಕ್ಷ ಜನ ಬಂದು ನಮ್ಗೆ ನೀರು ಸಿಕ್ಕಿಲ್ಲ, ನಮ್ಗೆ ಊಟ ಸಿಕ್ಕಿಲ್ಲ ಅಂತ ಯಾರು ಹೇಳಿಲ್ಲ. ಏನು ನಮ್ಮ ಸಮಾವೇಶ ಸಕ್ಸಸ್ ಆಯ್ತು, ನಾವು ಲಕ್ಷ ಜನ ಸೇರಿದ್ವು ಅಂತಕ್ಕಂಥ ಖುಷಿ ನೋಡಿದಾಗ ಸಮಾಜ ಎಷ್ಟೊಂದು ಗಟ್ಟಿಯಾಗಿದೆ ಅನ್ನೋದು ಆವತ್ತು ಎಲ್ಲ ಪಕ್ಷದವ್ರಿಗೆ ಗೊತ್ತಾಯಿತು.
ರೆಕಾರ್ಡ್ ಆಗ್ಬೋದು ಸರ್, ಅದು
ರೆಕಾರ್ಡ್ ಅದು ಇನ್ನೂ ಯಾವ ಮಾಡೋಕ್ಕಾಗ್ತೈತಿಲ್ಲ ಗೊತ್ತಿಲ್ಲ.
ಹಾಗೇ ಸರ್, ಹಾಗೇ ಸರ್.
ಆಗಿಲ್ರಿ, ಇನ್ನು ಆಗುದೂ ಇಲ್ಲ.
ಆವಾಗ ನಾ ಪಂಚಮ್ರನ್ನ ಕರೆದಿದ್ದೀನಿ, ಎಲ್ಲ ಪಂಚಮರು, ಗೌರ್, ಸಮಗಾರ, ಇಸ್ಲಾಂ ಎಲ್ಲರನ್ನೂ ಕರೆದಿದ್ದೆ. ಆದರೆ ಮೆಜಾರಿಟಿ ಜನ ಪಂಚಮರೆಲ್ಲರೂ ಬಂದಿದ್ದರು. ಅದು ಮುಗಿದ ನಂತರ ಎಲ್ಲ ಪಾರ್ಟಿಯವರು ನಮ್ಮ ನಮ್ಮ ಇವರು ಟಿಕೆಟ್ ಕೊಟ್ಟರು. ನೆಕ್ಸ್ಟು ನಮ್ಮ ಪಕ್ಷ ಬಂದಾಗ ಚುನಾವಣಾ ಪ್ರಣಾಳಿಕೆಯಲ್ಲಿ ಹಾಕಿದ್ರು. ಆವಾಗೂ ಜನ ನಮ್ಮನ್ನು ನಂಬಲಿಲ್ಲ. ನಾವು ಮಾಡೇ ಮಾಡ್ತೀವಂದ್ರೂ ಜನ ನಮ್ಮನ್ನು ನಂಬಲಿಲ್ಲ. ಕೆಲವರು ಆದರೆ ಸಿದ್ದರಾಮಯ್ಯ ಸಾಹೇಬ್ರು ನಾನು ಹೇಳಿದಾಗ, ಇಲ್ಲಪ್ಪ ಅನ್ಯಾಯ ಆಗಿದೆ, ಕೊಡಬೇಕಾಗುತ್ತೆ. ಸಿದ್ದರಾಮಯ್ಯಜಿಯವರು ಇಂಥ ವಿಷಯದಲ್ಲಿ ಎಷ್ಟೋ ನಾಯಕರನ್ನ ವಿರೋಧ ಹಾಕೊಂಡಿದ್ದಾರೆ. ನಿಮ್ಮ ತಲೆಯಾಗಿರಲಿ, ಎಷ್ಟೋ ನಾಯಕರನ್ನ ವಿರೋಧ ಹಾಕೊಂಡಿದ್ದಾರೆ, ಎಲ್ಲರನ್ನೂ ವಿಶ್ವಾಸ
ತಗೊಂಡ್ರೆ
ಕೆಲವರು ಒಳೊಳಗೆ ಕೂತ್ಕೊಂಡ್ರು ನಾವು ಅವ್ರ ತಲೆ ಕೆಡಿಸ್ಕೊಳ್ಳೋದು, ಅವ್ರನ್ನ ಒಟ್ಟು ವಿಶ್ವಾಸ ತೆಗೆದುಕೊಂಡು ಮಾಡ್ತಕ್ಕಂಥ ಕೆಲಸ ಇವತ್ತು ಡಾಕ್ಟರ್ ಪರಮೇಶ್ವರ್ ಅವರು ಒಪ್ಕೊಂಡಿದ್ದಾರೆ, ಮಹಾದೇವಪ್ಪ ಒಪ್ಕೊಂಡಿದ್ದಾರೆ, ತಂಗಡಿಗೌಡರು ಒಪ್ಕೊಂಡಿದ್ದಾರೆ, ಖರ್ಗೆ ಸಾಹೇಬ್ ಎಲ್ಲರನ್ನೂ ಯಶಸ್ವಿಯಾಗಿ ಒಪ್ಪಿಸಿ ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಾನು ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದಂಥ ಸಿದ್ದರಾಮಯ್ಯನವರಿಗೆ ಯಾವ ರೀತಿ ಅಭಿನಂದನೆ ಹೇಳಬೇಕು?
ಕಡಿಮೆ ಕಡಿಮೆ
ವಿಶ್ವಾಸ ತಗೊಂಡು ಮಾಡೋದಷ್ಟು ಸರಳವಾದ ಕೆಲಸ.
ಅಷ್ಟು ಈಸಿ ಇಲ್ಲ ಸರ್, ಅಷ್ಟು ಈಸಿ ಇಲ್ಲ.
ಇಲ್ಲಿ
ದೇವರಾಜ್ ಅರಸು ಅವರು ಇಲ್ಲಿ ಭೂಮಿ ಹಂಚುವಾಗ ಎಲ್ಲ ದನಿಗಳನ್ನೆಲ್ಲ ವಿಶ್ವಾಸ ತಗೊಂಡು ಭೂಮಿ ಹಂಚಿರತ್ತೇಳಿ ಇಲ್ಲಿ ಭೂಮಿ ಹಂಚಾಕ್ತಾರೆ.
ಹೌದು ಹೌದು.
ಅವ್ರ ಮನ್ಯಾಗ ಕುತ್ಕೊಂಡು ದನಿ ನಾನು ಸೀಲಿಂಗ್ ಯಾರು ಬರ್ತೀನಿ, ನೀವು ಏನು ಆಳುಗಳು ಹಚ್ತೀರಿ ಹಚ್ಚಿ ಉಳ್ದದನ್ನ ಹಚ್ತಾನೆ ಅಂತ ಹೇಳಿ ವಿಶ್ವಾಸ ತಗೊಂಡ್ರೆ ಅವ್ರ ತಲೆಯಾಗ ಏನಿತ್ತಂದ್ರೆ ಇವು ಗಟ್ಟರ್ ಹಚ್ಚುವಲ್ಲಿ 100, 200, 500 ಎಕರೆ ಇವ್ರಿಗೆ ಸಿಗತೈತೆ, ಅದನ್ನು ಹಂಚೋಣ ಅಂತೇಳಿ ಆ ಚಾಣಕ್ಯತನ ದೇವರಾಜ ಅರಸದಿತ್ತು. ಈಗ ಸಿದ್ದರಾಮಯ್ಯ
ಶ್ಯಾಮ್ ಅವರು
ಇದು ಅಷ್ಟು ಸರಳವಾದಂಥ ಕೆಲಸ.
ಅಲ್ಲ ಸರ್.
ಜೇನುಗುಡಿ ಕೈ ಹಾಕ್ತೀರಿ, ಭಾಳ ಜನ ಹೇಳಿದ್ರು ಜೇನುಗುಡಿ ಕೈ ಹಾಕ್ತೀರಿ ಇದನ್ನು ಬೇಡ ಅಂತೇಳಿ.
ಇಲ್ಲ
ಆದಾಗ್ಯೂ ನಮ್ಮ ಜನಸಂಖ್ಯೆಗೆ ನಾನು ಕೇಳಿದಾಗ ಹೇಳಿದೆ, ತಿಮ್ಮಾಪುರ ನಿನ್ನ ಜನಸಂಖ್ಯೆ 6% ಐತಲ್ಲ, ನಾನು ಯಾವತ್ತೂ ಧಕ್ಕೆ ಕೊಡೋಂಗಿಲ್ಲ, ಅದ್ರ ಬಗ್ಗೆ ನೀ ತಲೆ ಕೆಡಿಸ್ಕೋಬೇಡ ಅಂತ ನನಗೆ ಹೇಳಿದರು. ಆ ನಂತರ ರೈಟ್ ಬ್ರದರ್ಗೆ ಒಂದು ಸ್ವಲ್ಪ ಕಡಿಮೆ ಇತ್ತು. ಅದನ್ನು ಮೊಗವೀರರು ಇನ್ನೊಂದು ಕಮ್ಯುನಿಟಿ
Munger Munger sir, Munger.
Munger
ಮೊಗೇರು ಇನ್ನೊಂದು ಕಮ್ಯುನಿಟಿ ತಮಿಳುನಾಡು ಪರಿಯಾ
ಮೂರು ಮೂರೇನು
Periyar.
ಪರಿಯಾ ಅವನ್ನ ತೆಗೆದು ರೈಟ್ ಸೆಕ್ಷನ್ಗೆ ಹಾಕಿ ಅವ್ರಿಗೆ ಈಕ್ವಲ್ ಕೊಡ್ತಕ್ಕಂಥ ಕೆಲಸ ಮಾಡೋದು. ಏಕೆ ಏಡಿಗಳು ಅವ್ರು ಯಾರ್ದು ಹೇಳ್ಕೊತಾರೋ ಅಲ್ಲಿ ಹೇಳ್ಕೊಳ್ಳಿ ಅಂತಕ್ಕಂಥ. ಇನ್ನು ಬಂದದ್ದು ಈ 1% ಕೊಡಬೇಕಲ್ಲ ಅಲೆಮಾರಿಗಳಿಗೆ.
ಅನಿವಾರ್ಯ.
ಅಲೆಮಾರಿಗಳಿಗೆ ಅಲ್ಲಿ ಏನಾಯಿತು, 5,80,000 ಜನಸಂಖ್ಯೆ, ಭಾಳ ಕಡಿಮೆ.
ಕಡಿಮೆ ಕಡಿಮೆ ಅದ.
1,000 ಜನ ಆದರೂ 500 ಜನ ಇಂಥವರೆಲ್ಲ.
ನೀರು ಕೊಡು.
ಅದರಲ್ಲಿ ಕೆಲವರು ಫಾರ್ವರ್ಡ್ ಹೋದರೆ, ಕೆಲವರು ವೀಕ್ ಹೋದರೆ. ಅದಕ್ಕೆ ಮುಂದೆ ಏನಾದರೂ ನೋಡೋಣ, ಇವತ್ತಂತೂ ಅನೌನ್ಸ್ ಮಾಡೋಣ ಅಂತೇಳಿ ಇವತ್ತು ಅನೌನ್ಸ್ ಮಾಡಿದ್ದಾರೆ. ಮುಂದೆ ಸೆಂಟ್ರಲ್ ಗೌರ್ಮೆಂಟದ್ದು ಏನೊಂದು ಇದು ಬರುತ್ತೆ, ಅವಾಗ ಏರುಪೇರು ಇದ್ದರೆ ಅದನ್ನು ಸರಿ ಮಾಡೋಣ ಅಂತಕ್ಕಂಥ ಮಾತು ಹೇಳಿದ್ದಾರೆ. ನನಗೆ ಗೊತ್ತು ಕೆಲವು ಕಮ್ಯುನಿಟಿಗಳು ಇವತ್ತು ಏನು ರಷ್ಯಾ ಕಮ್ಯುನಿಟಿಯಲ್ಲಿ ಭಜಂತ್ರಿ ಅಂತವ್ರದು ಅವ್ರ ಜೋಡಿ ಪೈಪೋಟಿ ಮಾಡೋಕ್ಕಾಗಲ್ಲ.
ಕಷ್ಟ.
ಅವ್ರ ಮಿಕ್ಕಿದವ್ರ ಜೊತೆ ಏನು ಇವತ್ತು ಆ ಗುಂಪಿನಲ್ಲಿದ್ದಾರಲ್ಲ ಭಜಂತ್ರಿಗಳು ಯಾರು, ಹಂಗೆ ಇನ್ನೂ ಕೆಲವು ಕಮ್ಯುನಿಟಿಗಳು ಅದಾವ.
ಹೌದು, ಪರಮ ಕೊಂಚ.
ಅಂಥ ಕಮ್ಯುನಿಟಿಗಳಿಗೆ ಸ್ವಲ್ಪ ತೊಂದರೆ ಆಗತ್ತೇನೋ ಅಂತಕ್ಕಂಥ ಭಾವನೆ ನಮ್ಮಲ್ಲೆಲ್ಲ. ನಾವು ಇನ್ನೊಬ್ರದ್ದು ಕಸ್ಕೊಂಡಿಲ್ಲ, ನಾವು ಇನ್ನೊಬ್ಬರು ಬಲಿಷ್ಠರಿದ್ದೀರಿ, ನಿಮ್ಮ ಜೊತೆ ನಮ್ಗೆ ಹೋರಾಟ ಮಾಡೋಕ್ಕಾಗೋದಿಲ್ಲ. ನಾವು ಎಷ್ಟು ಜನಸಂಖ್ಯೆ ಇದೀವಿ ಅಷ್ಟೇ ನಮಗೆ ಕೊಡ್ರೆ ತೊಗೊಂಡಿದ್ದೀವಿ ವಿನ ಇನ್ನೊಂದು ಸಮಾಜಕ್ಕೆ ನಾವು ಅನ್ಯಾಯ ಮಾಡ್ತಕ್ಕಂಥ ಪ್ರವೃತ್ತಿ ನಮ್ಮದಿಲ್ಲ. ಅವ್ರಿಗೆ ಅನ್ಯಾಯ ಆಗಿದ್ರೆ ಸರಿ ಮಾಡ್ತಕ್ಕಂಥ ಕೆಲಸ ಆಗಬೇಕಂತೇಳಿನೇ ಇಲ್ಲಿ ನಮಗೆ ಅದನ್ನು ನಮ್ಮನ್ನು ದುರುಪಯೋಗ ಮಾಡ್ಕೊಳ್ಳೋರು ಭಾಳ ಜನ ಇದ್ದಾರೆ. 13ರೊಳಗೂ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಮತ್ತೊಂದ್ರಾಗೂ ಅದನ್ನು ಸುಳ್ಳು ಸುದ್ದಿ ಹಬ್ಸೋರು ಕೆಲವರು ಇದ್ದಾರೆ. ಅಂಥ ಸುಳ್ಳು ಸುದ್ದಿಯಿಂದ ನಾವು ಸೋಲು ಅನುಭವಿಸಿದ್ವಿ, ಮತ್ತೊಂದು ಅನುಭವಿಸಿದ್ವಿ, ನಾವೇನು ಧೃತಿಗೆಟ್ಟಿಲ್ಲ. ನ್ಯಾಯಯುತವಾಗಿ ಮಾತಾಡ್ತಕ್ಕಂಥ ಪ್ರಶ್ನೆ ಬಂದಾಗ ಇವತ್ತು ಮಾತಾಡ್ತಿದ್ದೀನಿ, ನಾಳೆನೂ ಮಾತಾಡ್ತೀನಿ, ನಾಡ್ದು ಮಾತಾಡ್ತೀನಿ. ಅದಕ್ಕೆ ಇವತ್ತು ನಾವು ಈ ಹಂತದಲ್ಲಿ ನಾನು ಕೆಲವರು ಅಂದಿದ್ರು, ಯಾರೋ ಹೇಳಿದ್ರ 7% 7 ಯಾಕೆ ಒಂದು 17 ತಗೊಂಡು ಅಂದರೆ ಅವರು ಮತ್ತೆ ಗೊಂದಲ ಎಬ್ಬಿಸಿ ರಾಜಕಾರಣ ಮಾಡಲಿಕ್ಕೆ ಕೆಲವರು ಇದನ್ನು ಹುಟ್ಟಾಕ್ತಕ್ಕಂಥ ಅದಕ್ಕೆ ಅದು ಆಗಬಾರ್ದು. ನಿಮ್ಮ ವಿನಂತಿ ಇಷ್ಟೇ, ಯಾರು ನಿಮ್ಗೆ ಸಹಾಯ ಮಾಡಿದ್ದಾರೆ ಅವ್ರನ್ನ ದಯಮಾಡಿ ಮರೆಯಕ್ಕೆ ಹೋಗ್ಬೇಡಿ. ಯಾಕಂದರೆ ಸಿದ್ದರಾಮಯ್ಯಗಿನ್ನ ಮುಂದಿನ ಇದರಲ್ಲಿ ಯಾರ್ಯಾರು ಏನೇನು ವಿರುದ್ಧ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಕೆಲವ್ರಿಗೆ ಅನ್ಯಾಯ ಆಗೈತೆ ಅಂದ್ರೆ ಲಾಭ ಜಾಸ್ತಿ ಪಡ್ಕೊಳ್ಳೋರು ಸ್ವಲ್ಪ ನೋವು ಆಗೇ ಆಗುತ್ತೆ, ಅದು ಸಹಜ. ಅವರು ತಮ್ಮ ಹೋರಾಟ ಮಾಡೋದಕ್ಕೆ ನನ್ನದೇ ಏನು ಅಭ್ಯಂತರ ಇಲ್ಲ, ಹೋರಾಟ ಮಾಡಲಿ, ಅವ್ರಿಗೇನು ಬೇಕು ಅವ್ರು ಪಡ್ಕೊಳ್ಳಿ. ಆದರೆ ನೀವು ಮಾತ್ರ ಸಿದ್ದರಾಮಯ್ಯರು ಮಾತ್ರ ದಯಮಾಡಿ ಮಾಡಿ. ಬಹಳ ಕಷ್ಟಪಟ್ಟವರು ನಮ್ಮನ್ನು ಒಪ್ಪಿಸ್ಕೊಂಡಿದ್ದಾರೆ. ಇಡೀ ಕ್ಯಾಬಿನೆಟೇ ಅವ್ರವ್ರನ್ನ ಒಂದು ಒಂದು ರೂಪಕ್ಕೆ ತೆಗೆದುಕೊಂಡು ಬಂದಂಥವ್ರು ಡಿ.ಕೆ. ಶಿವಕುಮಾರ್ ಅವರು ಆದಿಯಾಗಿ, ಪರಮೇಶ್ವರ್ ಆದಿಯಾಗಿ, ಮಹಾದೇವಪ್ಪವ್ರ ಆದಿಯಾಗಿ, ಇವು ನಾವು ಲೆಫ್ಟ್ ರೈಟ್ ಜೊತೆಗೆ ತಂಗಡಿಗೆ ಅವ್ರನ್ನ ವಿಶ್ವಾಸ ತೆಗೆದುಕೊಂಡು ಮಾಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಮಾಡಿದ್ದಾರೆ. ಅದರ ಜೊತೆಗೆ ಉಳಿದ ಮೇಲ್ವರ್ಗ ಕಮ್ಯುನಿಟಿಗಳನ್ನು ಎಲ್ಲದನ್ನು ಆ ಕ್ಯಾಬಿನೆಟಲ್ಲಿ ಒಟ್ಟಾಭಿಪ್ರಾಯ ಬರೋ ರೀತಿಯಲ್ಲಿ ಮಾಡಿದರೆ ಅದು ಸಿದ್ದರಾಮಯ್ಯನವರು ಹಾಗೂ ಯುವಕ ಮಿತ್ರರೇ, ಹಿರಿಯರೇ, ನಮಗೆ ಈ ಸಮಾಜಕ್ಕೆ ಎಷ್ಟೋ ವರ್ಷಗಳಿಂದ ನಾವು ನೋವು ನಮಗೆ ಸಶಕ್ತರಿಲ್ಲ,
ಏನಂತ? ಹ್ಞೂ.
ಆದ್ದರಿಂದ ಶೈಕ್ಷಣಿಕವಾಗಿ ಹಿಂದುಳಿದೀವಿ, ಆರ್ಥಿಕವಾಗಿ
ಆಯ್ತು
ಬದುಕಿನಲ್ಲಿ ಎಲ್ಲ ದೃಷ್ಟಿಯಿಂದ ನಾವು ಮಕ್ಕಳು ಅದು ಹೇಳಿನಲ್ಲ, 79ರಲ್ಲಿ ನನ್ನ ಡಿಪ್ಲೊಮಾ ಸಿಕ್ಕಿದ್ದು ಮುಂದೆ ಸಿಗಲಿಲ್ಲ.
ಆಯ್ತು ಆಯ್ತು.
ಹಂಗೆ ಎಷ್ಟು ವರ್ಷ ವಿದ್ಯಾರ್ಥಿಗಳು ಇವತ್ತು ಹಾಳಾಗಿದ್ದಾರೆ.
ಈಗ ಮಾತಾಡ್ತೀನಿ.
ನಿಮ್ಮ ಮಕ್ಕಳಿಗೆ, ನಿಮ್ಮ ಮುಂದಿನ ಪೀಳಿಗೆಗೆ ಸಹಾಯಕ ಆಗ್ತಕ್ಕಂಥ. ಮೊನ್ನೆ ಒಂದೇ ಮಾತು ಹೇಳಿದರು, ದೇವದಾಸಿಯರನ್ನ ಪುನರ್ ಸರ್ವೆ ಮಾಡೋಣ, ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಸರಿ ಇನ್ನೊಮ್ಮೆ ಸರ್ವೆ ಮಾಡೋಣ, ಅವ್ರಿಗೆ ಏನು ಬೇಕು ಸೌಲಭ್ಯ ಕೊಡೋಣ ಅಂತಕ್ಕಂಥ. ಅವ್ರಿಗೆ ಏನೇನು ಸೌಲಭ್ಯ ಫಸ್ಟ್ ಅವ್ರು ಲ್ಯಾಂಡ್ ಕೊಡೋದು, ಅವ್ರ ಮಕ್ಕಳಿಗೆ ಏನು ಕೊಡಬೇಕು ಅದನ್ನು ಕೊಡೋಣ. ಕೆಲವು ಮಂದಿ ಹಂಗೆ ಉಳಿದಿದ್ದು ಅವ್ರಿಗೆಲ್ಲ ನಾವು ನ್ಯಾಯ ಕೊಡೋಣ ಅಂತಕ್ಕಂಥ ಮಾತನ್ನು ಗಟ್ಟಿಯಾಗಿ ಮಾತಾಡ್ತಕ್ಕಂಥವ್ರು ನಮ್ಮ ನಾಯಕ ಸಿದ್ದರಾಮಯ್ಯ. ನಮ್ಮ ಎಷ್ಟೋ ಜನ ನಮ್ಮ ಸಹೋದರರು ದೇವದಾಸಿಯರ ಮನುಷ್ಯರು ಬಂದು ಅಂಗಾಲಿರ್ತಾರೆ, ಅಣ್ಣ ನಮಗೆ ಮತ್ತೆ ಸರ್ವೇಲಿ ನಾವು ಉಳಿದಿದ್ದೀವಿ, ನಾವು ಉಳಿದಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ ನಮ್ಗೆ ನೋವು ಅನಿಸ್ತದೆ. ಎಷ್ಟೋ ಜನ ಪಾಪ ಈ ಕೋವಿಡ್ದಲ್ಲಿ HIV ಪೇಷಂಟ್ಗಳಾಗಿ ತೀರಿ ಹೋದರು, ಅವ್ರ ಮಕ್ಕಳೆಲ್ಲ ಅನಾಥ ಆಗಿದ್ದಾವೆ, ಮಕ್ಕಳೆಲ್ಲ ಅನಾಥ ಆಗಿದ್ದಾವೆ. ನಾನು ಮೊನ್ನೆ ಮಾತಾಡೋದು ಕ್ಯಾಬಿನೆಟ್ದಲ್ಲಿ, ಸರ್ ಅವ್ರ ಮಕ್ಕಳು ಭಾಳ ಅಲ್ಲ, ಅವ್ರಿಗೇನಾದರೂ ಸಪ್ರೇಟಿಂದ ಒಂದು ಪ್ಯಾಕೇಜ್ ಮಾಡೋಣ ಅಂತಕ್ಕಂಥ ಮಾತು ಬಂದರು. ಹೀಗೆ ತಾಯಿ ಹೃದಯ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ನಮಗಿದೆ. ಅದರ ಜೊತೆಗೆ ನಮ್ಮ ಅಧ್ಯಕ್ಷರು ಸಹಕಾರವಾಗಿ ನಿಂತಿದ್ದಾರೆ. ತಾವೆಲ್ಲರೂ ದಯಮಾಡಿ ಯಾರು ನಿಮ್ಗೆ ಸಹಾಯಕ್ಕೆ ನಿಂತಾರೋ ಅವರಿಗೆ ನೋವುಂಟು ಮಾಡಬಾರ್ದು. ದಯಮಾಡಿ ನಿಮ್ಗೆ ವಿನಂತಿ ಮಾಡ್ತೀನಿ. ಅಲ್ಲಿ ನೋವಾದರೆ ಇನ್ನೊಬ್ಬರು ಏನು ಸಹಾಯ ಮಾಡಿದ್ರೆ ಇವ್ರು ಹಿಂಗೆ ಬಿಡಪ್ಪ ಅನ್ನೋಂಥ ಭಾವನೆ ಮಾಡಿದವ್ರಿಗೆ ಬರಬಾರ್ದು, ಮುಂದೆ ಮಾಡೋರಿಗೆ ಬರಬಾರ್ದು. ಅದಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ, ನಾವು ಯಾರನ್ನೂ ದ್ವೇಷ ಇಲ್ಲ, ಯಾವ ಕಮ್ಯುನಿಟಿನೂ ದ್ವೇಷ ಇಲ್ಲ. ಅವ್ರು ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥವ್ರು, ನಾವ್ಯಾಕೆ ಅವರು ಹೋರಾಟ ಮಾಡಲಿ, ಪಡ್ಕೊಳ್ತಕ್ಕಂಥದ್ದು ಮಾಡೋಣ. ಏನಾದರೂ ಅನ್ಯಾಯ ಆದರೆ ಸರಿ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರು ಇದ್ದಾರೆ. ಆದರೆ ನಾವು ಯಾರಿಗೆ ಹೋರಾಟ ನೀವು ಮಾಡೋದಕ್ಕೆ ಇನ್ನೊಬ್ರು ಯಾಕೆ ಹೋರಾಟ ಬೇಡಪ್ಪ, ಅವ್ರು ಹೋರಾಟ ಮಾಡಿರ್ತೀವಿ, ನಾವೆಲ್ಲರೂ ಸಹಕಾರ ಮಾಡೋಣ, ಅವ್ರಿಗೇನೆಲ್ಲ ಸಿಗಬೇಕಾದ ಅದನ್ನು ಕೊಡೋಣ. ನಮ್ಮ ಜನಸಂಖ್ಯೆ 6 ಅದೀವಿ, ನಾವು ತಗೋತೀವಿ. ಇದಕ್ಕೆ ಎಲ್ಲಿ ಯಾರಿಗೂ ಕೈ ಹಚ್ಚೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಹೇಳಿದ್ದೀವಿ. ತಾವೇನು ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು ಮಾಡಬೇಕಂತ ಹೇಳಿದ್ದೀರಿ, ಅದನ್ನು ನಾನು ಮಾತಾಡ್ತೀನಿ.
ಸರ್, ಅವ್ರದ್ದು ಒಂದು ಋಣ ತೀರಿಸುವ ಒಂದು ಭಾಗ್ಯ ನಮಗೆ ಕೊಡ್ಬೇಕು, ಅವಕಾಶ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇವೆ ಸರ್.
ಅವಕಾಶ ಐತೆ ಸರ್ ಜಿಲ್ಲಾಧಿಕಾರಿ.
ಜಿಲ್ಲಾದನ್ನ ರಾಜ್ಯ ಮಟ್ಟದ ಮಾಡಬೇಕಾಗ್ತದೆ. ಜಿಲ್ಲೆ ಮಾಡಿದ್ರೆ ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ಕೊಂಡು ನೋಡ್ತೀವಿ, ಅವ್ರು ಒಪ್ಕೊಂಡ್ರೆ ಕರ್ಕೊಂಬರೋ ಕೆಲಸ ಮಾಡ್ಬೋದು.
ಹಾಂ, ಹೌದು.
ಇನ್ನೊಂದು ಏರಪೇರ ಏನಾದರೂ ಆಗಿದ್ರೆ ಸರಿ ಮಾಡ್ಲಿಕ್ಕೆ ಅವ್ರು ಏನೇನೋ ಪ್ಲ್ಯಾನ್ ಮಾಡ್ತಾರೆ. ಅಲೆಮಾರಿಗಳಿಗೆ ಏನು ಮಾಡಬೇಕು ಅಂತಕ್ಕಂಥ ಯೋಚನೆಯಿಂದ ಇದ್ದಾರೆ. ಆ ಯೋಚನೆ ಯಾವ ರೀತಿ ತಗೊಂಡು ಬರ್ತಾರೋ ನೋಡಿ. ಅದೊಂದು ಸರಿ ಹೋದರೆ ಎಲ್ಲವೂ ಸರಿ ಹೋಗ್ತಕ್ಕಂಥ ಭಾಳ ದೊಡ್ಡದಿಲ್ಲ ಅದು, 1,80,000.
ಅಷ್ಟೇ ಸರ್.
ಒಂದೊಂದು ಕಡೆ 100 ಮೆಂತನ. ಅದು ಭಾಗ ಅಂದರೆ ಆ ಕಡೆ ಕರಾವಳಿ ಭಾಗ, ತಮಿಳುನಾಡಿನಿಂದ ಬಂದವರು ತುಂಬ ಈ ಕಡೆ ಶಂಕದೇವರು
ಈ ಕಡೆ ಇಲ್ಲ ಸರ್.
ಶಂಕರದೇವ ಸರ್.
ಗಳಿಸಿದ್ರು, ಇಲ್ಲಿ ಲಾಭ ತಗೊಂಡಿದ್ದಾರೆ.
ಹೋದ ಸರ್.
ಒಂದೊಂದು.
ಎಷ್ಟು
ಯಾರ್ಯಾರು ಕೊಟ್ಟರು ಗೊತ್ತಿಲ್ಲ, ಅವ್ರಿಗೆ ಲಾಭ
ಮ್ಯಾಕ್ಸಿಮಮ್
ಇರಲಿ. ಅವ್ರಿಗೆ ಅಲ್ಲಿನೂ ಅವರು ಆ ಪರ್ಸೆಂಟೇಜ್ನಾಗ ಏನು ಇದಿಲ್ಲ.
ಮ್ಯಾಕ್ಸಿಮಮ್ ಲಾಭ ತೊಗೊಂಡಾರ ಅವ್ರು ಮ್ಯಾಕ್ಸಿಮಮ್.
ಇಲ್ಲಿ ಮುಧೋಳದಾಗ ತೊಗೊಂಡ್ರೆ ಎಲ್ಲ ಕಡೆ ಇಲ್ಲ, ಮುಧೋಳದಾಗ ತೊಗೊಂಡಿದ್ದಾರೆ, ಬೇರೆ ಕಡೆ ಇಲ್ಲ.
ತೊಗೊಂಡಾರ.
ಹೀಗೆ ಎಲ್ಲರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ನಾವು ಮಾಡೋಣ.
ಇವರು ಸಾಕಷ್ಟು ಮನೆಗಳು ಕೊಟ್ಟಾರ ಅವರು.
ಮನೆ ಕೊಟ್ರೆ, ಜಾಗ ಕೊಟ್ರೆ, ಎಲ್ಲ ಮಾಡಿದ್ರು.
ಹೊಲ ಜಮೀನು
ಜಮೀನು
ಜಮೀನು ನಮ್ಮ ಊರಾಗ ತೊಗೊಂಡಾರ.
ಅದಕ್ಕೆ ಭಾಳ ಖುಷಿ ನನಗೆ. ರಾಜಕಾರಣ ನನಗೆ ಮುಖ್ಯ ಅಲ್ಲ, ನ್ಯಾಯ ಮುಖ್ಯ. ರಾಜಕಾರಣದಲ್ಲಿ ನಾವು ನಡ್ಕೊಂಡು ರಾಜಕಾರಣ ಮಾಡೋದು ತುಂಬ ಚೆನ್ನಾಗಿದೆ.
ಹೋಗಿ ನಾ ಹಿಡಿತೀನಿ, ನೀವು ಹೋಗಿಬಿಡ ಮತ್ತೆ ಯಾಕೆ ಉಳ್ಕೊಂತೀವಿ?
ನಾವು ಹಾಗೆ ರಾಜಕಾರಣ ಮಾಡಿದರೆ ನಾನು ನಮ್ಮ ಮೊಮ್ಮಕ್ಕಳು MLA ಮಂತ್ರಿಗಳು ಇರ್ತೀವಿ. ಆದರೆ ನ್ಯಾಯದ ಪರವಾಗಿ ನಿಲ್ಲೋ ಪ್ರಯತ್ನ ಪಟ್ಟಾಗ ಸ್ವಲ್ಪ ಎಡರು ತೊಡರು ಆಗುತ್ತೆ, ಒಂದೊಂದು ನಮ್ಗೆ ಸಿಗಲಾರ್ದೇನೋ ಹೋಗುತ್ತೆ ಅಧಿಕಾರ.
ಆಗೋದು.
ಅದಕ್ಕೆ ನಾವು ಗಟ್ಟಿ ಆದಾಗ ಮಾತ್ರ ನ್ಯಾಯವನ್ನು ಪಡೆಯೋಕ್ಕೆ ನಮ್ಗೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಹೇಳಿ ಮತ್ತೊಮ್ಮೆ ನಾನು ನನ್ನ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ತಾವೆಲ್ಲರೂ ತಾವೇನು ನನಗೆ ಆಶೀರ್ವಾದ, ನಾನು ಅವ್ರ ಜೊತೆ ಮಾತನಾಡಿ ಕರ್ಕೊಂಡು ಹೋಗಿ, ಆದರೆ ಇಲ್ಲಿ ಮಾಡೋದು, ಹೊಸಪೇಟೆಯಲ್ಲಿ ಮಾಡೋದು, ಮತ್ತೆ ಹುಬ್ಬಳ್ಳಿಯಲ್ಲಿ ಮಾಡೋದು, ಎಲ್ಲರೂ ನಮ್ಮ ನಾಯಕರು ಬಂದಿದ್ದಾರೆ, ಲಾಠಿ ಇನ್ನೂ ಭಾಳ ಜನ ಮಾತಾಡೋರು ಅದಾರೆ. ಎಲ್ಲರ ಜೊತೆಗೂಡಿಸ್ಕೊಂಡು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಆ ಮಳೆ ನಡುವೆ ನಮ್ಮ ಯುವಕರು ತಾಯಂದ್ರು ಹಂಗೆ ಮಳೆಯಾಗ ನಿಂತ್ಕೊಂಡು ತೋರಿಸ್ಕೊಂಡು ಜೈ ಅಂತ ಇದ್ರು.
ಸದಾನ ಬಿಡ್ಲ ಮುಂದೆ. ಏಯ್
ಏನು
ಹೌದು ಸರ್, ಮಳೆ ಸರ್, ಅದು ಶುಭ ಸಂದೇಶ ನಮಗದ.
ಸ್ವಲ್ಪ
ಮಳೆ ಅಂದ್ರೆ
ಶಿವರಾಮ್
ಇಡೀ ಮಡಿ ಆತ,
ಮಳೆ ಶುಭದ ಸಂದೇಶ ಅದು.
ಶಿವಣ್ಣವರು ಮಳೆಯಾಗೆಲ್ಲ ತೋರಿಸ್ಕೊಂಡಿಲ್ಲ, ಆದರೆ ಆ ಹುರುಪು ಕಡಿಮೆ ಆಗಿಲ್ಲ.
ಮಡಿ ತೊಳೆದು ಹೋಗ್ತದೆ.
ಭಾಳ ಜನ ಯುವಕ ಮಿತ್ರರು ಇದರಲ್ಲಿ ತಾವು ತಮ್ಮ ಸ್ವಾರ್ಥ ಮಾಡಿದ್ರು, ನಿಮಗೆ ಅಭಿನಂದನೆ ಹೇಳ್ತೀವಿ. ಇದ್ರ ಲಾಭ ಯಾವ ರೀತಿ ತಗೋಬೇಕು ಹಾಗೆ ಅಂತಕ್ಕಂಥದ್ದನ್ನು ನಾಳೆ ರವಿವಾರ ದಿವಸ ಎಲ್ಲ ನೌಕರರ ಬಂದು ಎಲ್ಲ ಪಕ್ಷದ ನಾಯಕರು ಅದರಲ್ಲಿ ಭೇದ ಭಾವ ಮಾಡೋಕೆ ಹೋಗಬಾರ್ದು. ಯಾರ್ಯಾರು ಅವ್ರವ್ರ ಪ್ರಯತ್ನ ಮಾಡಿದ್ದಾರೆ, ನಾವು ಹೆಚ್ಚಿಗೆ ಮಾಡಿದ್ದೀವಿ, ಸಿದ್ದರಾಮಯ್ಯ ನಮ್ಗೆ ಸಪೋರ್ಟ್ ಮಾಡಿ ನಮ್ಗೆ ಮಾಡಿಸಿದ್ದಾನೆ. ಅದು ನಾವು ನೆನಪಿನಲ್ಲಿ ಇಟ್ಕೋಬೇಕು, ಮತ್ತು ತಾವು ನೆನಪಿನಲ್ಲಿ ಇಟ್ಕೋಬೇಕು ಅಂತಂದು ಒಂದು ಅಭಿನಂದನಾ ಪರವಾದ ಮಾತುಗಳನ್ನು ಹೇಳಿ ನಮಗೆಲ್ಲರಿಗೂ ನಾವು ವಂದಿಸ್ತೀವಿ.
ಸನ್ಮಾನ ಶ್ರೀ ಅರವಿಂದ್ ತಿಮ್ಮಾಪುರ ಸಾಹೇಬ್ರಿಗೆ, ಸನ್ಮಾನ ಶ್ರೀ ಅರವಿಂದ್ ತಿಮ್ಮಾಪುರ ಸಾಹೇಬ್ರಿಗೆ.
ಶಿವಾನಂದ ಸಾಹೇಬರಿಗೆ ಸನ್ಮಾನ ಮಾಡ್ತಾನು. ದಯವಿಟ್ಟು ಎಲ್ಲರೂ ಒಂದ್ 2 ಮಿನಿಟ್ ಬಂದು ಅವ್ನ ಟೀಮ್ನವ್ರು ಯಾರಂದ್ರೆ ಎಲ್ಲರೂ ಮುಂದೆ ಬರ್ರಿಪ್ಪ.
ನಾವು ಮಾಡೋಣ, ಎಲ್ಲರೂ ಮಾಡೋಣ.
ಬರ್ರಿ, ಯಾರಂದ್ರೆ ಬರ್ರಿ.
ಸಮಾಜವಾದಕ್ಕೆ ಎಲ್ಲರೂ
ಸೈಡ್ ಬರ್ರಿ, ಕೂತ್ಕೋ ಬರ್ರಿ ಇಲ್ಲಿ.
ದಯವಿಟ್ಟು ಸನ್ಮಾನ ಮಾಡೋರು ಯಾರು ಇದ್ರ ಬರ್ರಿ. ಈಗ ಮಾಲೆ ಹಾಕ.
ನೀವು ಯಾರು ಬರ್ರಿ, ನೀವು ಬರ್ರಿ ಹಂಗಾರೆ.
ಹೇಳ್ಯಾರ ಹೇಳ್ಯಾರ, ಮತ್ತೆ ಹೇಳಿದ್ರು ಹೇಳ್ರಿ.
ಏ ದತ್ತು ತೊಗೊಂಬರೋ ಬಾಳೆಹಣ್ಣ ಅವು ಸ್ವೀಟ.
ಹೇಳಿದ್ರು. ಹೇಳೈತಿ ಹೇಳೈತಿ. ಕಳ್ಸಿದ ಮೇಲೆ ಇಲ್ಲಿ ಕಳ್ಸಿ.